ಓಂ ಶಾಂತಿ. ಭ್ರುಕುಟಿಯ ಮಧ್ಯದಲ್ಲಿ ನಾ ಆತ್ಮ ಅಮೂಲ್ಯ ಮಣಿಯಾಗಿದ್ದೇನೆ. ನಾನು ಆತ್ಮ ಮಣಿ ಈ ಮಸ್ತಕದಲ್ಲಿ ಹೊಳಿತಾ ಇರುವ ನಕ್ಷತ್ರನಾಗಿದ್ದೇನೆ. ನಾನು ಆತ್ಮ ಶಿವ ಬಾಬಾರವರ ಅಮೂಲ್ಯ ರತ್ನ, ಅಮೂಲ್ಯ ಫರಿಷ್ಠ ಆಗಿದ್ದೇನೆ. ನಾ ಆತ್ಮ ಈ ಸಂಪೂರ್ಣ ದೇಹದಿಂದ, ದೇಹದ ಸಂಬಂಧಗಳಿಂದ ಭಿನ್ನನಾಗಿ ಮೇಲೆ ಹಾರ್ತಾ ಇದ್ದೀನಿ. ಆಕಾಶವನ್ನು ದಾಟಿ ಸೂಕ್ಷ್ಮ ಲೋಕದಲ್ಲಿ ಬ್ರಹ್ಮ ಬಾಬಾರವರ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನರಾಗಿರುವ ಶಿವ ಬಾಬಾರವರನ್ನು ನೋಡುತ್ತಿದ್ದೇನೆ. ಬ್ರಹ್ಮ ಬಾಬಾ ಲೈಟ್ ಮೈಟ್ ಕಿರಣಗಳನ್ನು ಎಲ್ಲ ಕಡೆ ಸೂಕ್ಷ್ಮ ಲೋಕದಲ್ಲಿ ಪ್ರಕಾಶವು ಹರಡಿದೆ. ಅವರ ಭ್ರುಕುಟಿಯ ಮಧ್ಯದಲ್ಲಿ ಶಿವಬಾಬಾ ಹೊಳಿತಾ ಇದ್ದಾರೆ. ನಾ ಆತ್ಮ ಅವರ ಬಳಿ ಕುತ್ಕೊಂಡು ಬಾಪ್ ದಾದಾರವರ ದೃಷ್ಟಿ ತಗೊಳ್ತಾ ಇದ್ದೀನಿ. ಬಾಪ್ ದಾದಾ ದೃಷ್ಟಿ ಕೊಡ್ತಾ ಇದ್ದಾರೆ, ವರದಾನ್ ಕೊಡ್ತಾ ಇದ್ದಾರೆ. ಮಗು, ತಾವು ಎಂದಿಗೂ ಹೊಸಬರು ಅಂತ ತಿಳ್ಕೋಬೇಡ್ರಿ. ತಾವು ಸದಾ ಕಾಲ ಹಳೆಬ್ರೆ. ಈ ಕಲ್ಪದ ಹಿಂದೂ ತಾವೇ ಆಗಿದ್ರಿ, ಈಗೂ ತಾವೇ ಆಗಿದ್ದೀರಿ. ಪುನಃ ತಾವು ನಿಮ್ಮ ಆಸ್ತಿ ತೆಗೆದುಕೊಳ್ಳಲು ಬಾಬಾರವರ ಮಗು ಆಗಿದ್ದೀರಿ.
ತಾವು ಕೋಟಿಯಲ್ಲಿ ಕೆಲವರಲ್ಲಿ ಕೆಲವರು ಆಯ್ಕೆಯಾಗಿರುವಂತಹ ಭಾಗ್ಯಶಾಲಿ ಆತ್ಮರಾಗಿದ್ದೀರಿ. ತಾವು ಸಂಪೂರ್ಣ ಬಾಬಾರವರಿಗೆ ವಿಲ್ ಮಾಡುವಂತಹ ಸಂಪೂರ್ಣ ಮಹಾಬಲಿಯಾಗಿದ್ದೀರಿ. ತಾವು ಬಾಬಾರವರನ್ನು ಯುಗಲ್ ಮಾಡಿಕೊಂಡಿರುವಂತಹ ಆತ್ಮ ಸೀತೆಯಾಗಿದ್ದೀರಿ. ನಾನು ಬಾಬಾ ಸದಾ ಕಂಬೈನ್ಡ್ ಎಂಬ ವರದಾನವನ್ನು ಬಾಪ್ ದಾದಾನಿಂದ ಪಡೆದುಕೊಳ್ಳುತ್ತಿದ್ದೇನೆ. ಸದಾ ವ್ಯಕ್ತದಲ್ಲಿದ್ದರೂ ಕೂಡ ಅವ್ಯಕ್ತದಲ್ಲಿ ಇರುವಂತಹ ಸ್ಥಿತಿಯನ್ನು ಇಟ್ಟುಕೊಂಡಿದ್ದೇನೆ. ನಾನು ನಿಮಿತ್ತ ಮಾತ್ರ ಅದೇನೆ, ಮಾಡಿ ಮಾಡಿಸುವಂಥವರು ಶಿವ ಬಾಬಾರವರಾಗಿದ್ದಾರೆ. ವರದಾತ ಶಿವ ಬಾಬಾ ಬಾಪದಾದ ನನ್ನ ಜೊತೆಗಿರುವಾಗ ವರದಾನಗಳು ನನ್ನ ಜೊತೆಗೆ ಇದ್ದಾವೆ. ನಾ ಆತ್ಮ ಎಷ್ಟು ತ್ಯಾಗವನ್ನು ಮಾಡುತ್ತೇನೆ ಅಷ್ಟು ಭಾಗ್ಯವನ್ನು ಪಡೆದುಕೊಳ್ಳುತ್ತೇನೆ. ನಾ ಆತ್ಮ ಬಾಬಾರವರಿಂದ ವರದಾನ ತಗೊಳ್ತಾ ಇದ್ದೀನಿ. ಅಥಕ ಭವ, ಏಕರಸ ಭವ. ನಾ ಆತ್ಮ ಲೈಟ್ ಮೈಟ್ ಹರಡಿಸುವಂತಹ ಫರಿಷ್ಠ ಆಗಿದ್ದೇನೆ. ಬಾಬಾನಿಂದ ಸಾಹಸದ ವರದಾನ್ ತಗೊಳ್ತಾ ಇದ್ದೀನಿ.
ಬಾಬಾರವರಿಂದ, ಸರ್ವಶಕ್ತಿಮಾನ್ ಶಿವ ಬಾಬಾನಿಂದ ದೃಢತೆಯ ವರದಾನ ತಗೊಳ್ತಾ ಇದ್ದೀನಿ. ನಾ ಆತ್ಮ ಬಾಬಾರವರಿಂದ ದೃಷ್ಟಿ ತಗೊಂಡು ವರದಾನಗಳನ್ನ ಪಡೆದುಕೊಂಡು ವಾಪಸ್ ಈ ದೇಹದಲ್ಲಿ ಬಂದು ವಿರಾಜಮಾನಾಗುತ್ತಿದ್ದೇನೆ. ನಾ ಆತ್ಮ ಅಮೂಲ್ಯ ಮಣಿ, ದೃಢತೆಯಿಂದ ಸಂಪನ್ನ, ಏಕರಸ್ ಅವ್ಯಕ್ತ ಆತ್ಮನಾಗಿದ್ದೇನೆ. ಓಂ ಶಾಂತಿ. Thank you.